777 Charlie ಕಿರಣ್ ರಾಜ್ ನಿರ್ದೇಶನದ ಸಿಂಪಲ್ ಸ್ಟಾರ್ ರಕ್ಷಿತ್ ಶೆಟ್ಟಿ ಅಭಿನಯದ ಸೂಪರ್ ಹಿಟ್ ಸಿನಿಮಾ. ಕನ್ನಡ ಮಾತ್ರವಲ್ಲದೆ ಪರಭಾಷೆಗಳಲ್ಲೂ ಸಖತ್ ಸದ್ದು ಮಾಡಿರುವ ಚಿತ್ರ. ಧರ್ಮ ಚಾರ್ಲಿ ನಡುವಿನ ಬಾಂಧವ್ಯಕ್ಕೆ ಪ್ರೇಕ್ಷಕರು ಕಣ್ಣೀರು ಹಾಕಿದ್ರು. ಸಿನಿಮಾ ನೋಡಿದವರೆಲ್ಲ ಕಣ್ಣೀರು ಹಾಕ್ತಾಲೇ ಹೊರಬಂದಿದ್ರು. ಅಷ್ಟರ ಮಟ್ಟಿಗೆ ಚಾರ್ಲಿ ಪಾತ್ರ ಜನರ ಮನಸ್ಸಿಗೆ ನಾಟಿತ್ತು. ಪ್ರೇಕ್ಷಕರ ಮನಗೆದ್ದ ಮುದ್ದಿನ ನಾಯಿ ಚಾರ್ಲಿ ಈಗ ತಾಯಿಯಾಗಿದೆ. 777 ಚಾರ್ಲಿ ಚಿತ್ರದಲ್ಲಿ ಧರ್ಮ ಪಾತ್ರದಷ್ಟೇ ಚಾರ್ಲಿ ಪಾತ್ರಕ್ಕೂ ಹೆಚ್ಚು ಒತ್ತು ನೀಡಲಾಗಿತ್ತು. ಧರ್ಮವನ್ನ ಎಲ್ಲರೂ ದೂರ ಮಾಡುವಾಗ ಜೊತೆಗಿದ್ದಿದ್ದು ಚಾರ್ಲಿ. ನಾಯಿಯ ಪ್ರೀತಿ ಹೇಗಿರುತ್ತೆ ಅಂತ ಕಿರಣ್ ರಾಜ್ ತುಂಬಾ ಅದ್ಭುತವಾಗಿ ತೆರೆ ಮೇಲೆ ತಂದಿದ್ರು. ಅದರಲ್ಲೂ ಚಾರ್ಲಿಯ ಅಭಿನಯಕ್ಕೆ ಪ್ರೇಕ್ಷಕರು ಫಿದಾ ಆಗಿದ್ರು. ಈಗ ಈ ಚಾರ್ಲಿ 6 ಮರಿಗಳಿಗೆ ಜನ್ಮ ನೀಡಿದೆ. ಈ 6 ಮರಿಗಳ ಪೈಕಿ 5 ಹೆಣ್ಣು ನಾಯಿ ಮರಿ, 1 ಗಂಡು ನಾಯಿ ಮರಿ ಇದೆ. ಇನ್ನು ತಾಯಿಯಾಗಿರುವ ಚಾರ್ಲಿಯನ್ನ ನೋಡಲು ನಟ ರಕ್ಷಿತ್ ಶೆಟ್ಟಿ ಮೈಸೂರಿಗೆ ಬಂದಿದ್ದಾರೆ. ಶೂಟಿಂಗ್ ನಡುವೆಯೂ ಚಾರ್ಲಿ ನೋಡಲು ನಟ ಓಡೋಡಿ ಬಂದಿದ್ದಾರೆ. ಇನ್ಸ್ಟಾದಲ್ಲಿ ಲೈವ್ ಬಂದಿರುವ ನಟ ರಕ್ಷಿತ್ ಶೆಟ್ಟಿ ಖುಷಿ ಹಂಚಿಕೊಂಡ್ರು. ಲೈವ್ ಬರಲು ಒಂದು ಕಾರಣ ಇದೆ. 777 ಚಾರ್ಲಿ ಸಿನಿಮಾ ಬಿಡುಗಡೆಯಾಗಿ ಬಹುತೇಕ 2 ವರ್ಷ ಆಗ್ತಾ ಬಂತು. ಸಿನಿಮಾ ಬಿಡುಗಡೆಯಾಗಿ ಇಷ್ಟು ಸಮಯ ಆದ್ರೂ ನಮ್ಮ ಮನದಲ್ಲಿ ಒಂದು ವಿಚಾರ ಇತ್ತು. ಒಂದು ವೇಳೆ ಚಾರ್ಲಿ ತಾಯಿ ಆದ್ರೆ ಈ ಜರ್ನಿಗೆ ಒಂದು ಸರ್ಕಲ್ ಪೂರ್ಣ ಆಗುತ್ತೆ ಅಂತ ಮಾತಾಡ್ತಾ ಇದ್ವಿ. ಚಾರ್ಲಿ ತಾಯಿ ಆಗ್ಬೇಕು ಅಂತ ನಾನು ಅನ್ಕೊಂಡಿದ್ದೆ, ಅದ್ರ ಬಗ್ಗೆ ವಿಚಾರಿಸ್ತಲೇ ಇದ್ದೆ ಅಂತ ರಕ್ಷಿತ್ ಶೆಟ್ಟಿ ಹೇಳಿದ್ರು.
Surprisingly, on May 9th, Charlie, she gave birth to 6 puppies. So ನಾನು ಇವತ್ತು ಅದಕ್ಕೋಸ್ಕರ ಮೈಸೂರಿಗೆ ಬಂದೆ, ಚಾರ್ಲಿನೂ ನೋಡೋಕ್ಕೆ and the puppies too. So Here is Pramod. Hi. The one who trained Charlie. <laughs> And here is Charlie. Charlie! ಇಲ್ಲಿ ನೋಡಿ. ಏಯ್ ಚಾರ್ಲಿ, ಇಲ್ಲಿ ನೋಡಿ. Charlie, Charlie. Okay, I think ಅವಳ ಕ್ಯಾಮ್ರಾ ಎಷ್ಟು ಫೇಸ್ ಮಾಡಿದಾಳ ಅಂತಂದ್ರೆ mostly she doesn't want to come in front of the camera anymore. Charlie.
Pramod ಜೊತೆ ಚಾರ್ಲಿ ಇರುತ್ತೆ. ಅವರಿಗೆ ಕಾಲ್ ಮಾಡ್ದಾಗ್ಲೆಲ್ಲ ಚಾರ್ಲಿ ತಾಯಿಯಾಗುವ ಬಗ್ಗೆ ಕೇಳ್ತಿದ್ದೆ. ಅದಕ್ಕೆ ವಯಸ್ಸು ಆಗಿದ್ರಿಂದ ಏನಾಗುತ್ತೋ ಗೊತ್ತಿಲ್ಲ ಅಂತ ಹೇಳ್ತಿದ್ರು. ಆದ್ರೆ ಅಚ್ಚರಿ ಏನೆಂದ್ರೆ ಮೇ 9ರಂದು ಚಾರ್ಲಿ 6 ಮರಿಗಳಿಗೆ ಜನ್ಮ ನೀಡಿದೆ. ಹಾಗಾಗಿ ಚಾರ್ಲಿ ಮತ್ತು ಅದರ ಮರಿಗಳನ್ನ ನೋಡಲು ನಾನು ಮೈಸೂರಿಗೆ ಬಂದೆ ಅಂತ Rakshithshetty ಹೇಳಿದ್ರು. ಹೀಗೆ ಇನ್ಸ್ಟಾಗ್ರಾಮ್ ಲೈವ್ನಲ್ಲಿ ಖುಷಿ ಹಂಚಿಕೊಂಡಿರುವ Rakshithshetty ಅಭಿಮಾನಿಗಳಿಗೆ ಚಾರ್ಲಿ ಮತ್ತೆ ಅದರ ಮರಿಗಳನ್ನ ತೋರಿಸಿದ್ದಾರೆ.